ಅವ್ರ ಮೇಲೆ ಅವರು ಚೆನ್ನಾ ಅವರು ಬಂದ್ರೆ ನಮಗೆ ಚೆನ್ನಾಗುತ್ತೆ. ಜಾತಿ ಭೇದ ಭಾವ ಏನು ಇರಲ್ಲ. ಅದು ಅದು ನಾವು ಇಲ್ಲಿ ಕರ್ನಾಟಕದಾಗ ಇದ್ಮೇಲೆ ನಾವೆಲ್ಲ ಹೊಂದಾಣಿಕೆಯಿಂದಾನೇ ಇರೋದಿಲ್ಲಿ.
ದೇಶ ಅಭಿವೃದ್ಧಿ ಆಗುತ್ತೆ? ನರೇಂದ್ರ ಮೋದಿನ, ರಾಹುಲ್ ಗಾಂಧಿನ?
ನರೇಂದ್ರ ಮೋದಿ ಆದ್ರೆ ಚೆನ್ನಾಗಿ ನಮ್ಮ ದೇಶ ಇಂಪ್ರೂವ್ಮೆಂಟ್ ಆಗೋಕ್ಕೆಲ್ಲ ಭಾರಿ ಚೆನ್ನಾಗ್ ಆಗ್ತದೆ.
ರಾಹುಲ್ ಗಾಂಧಿ ಯಾಕೆ ಆಗಬಾರ್ದು?
ಅವ್ರು ಕಳೆದ ಎಪ್ಪತ್ತೈದು ವರ್ಷದಿಂದ ಏನು ಮಾಡ್ಲಿಲ್ಲ, ನಾವು ನೋಡಿದೀವಿ.
ರಾಹುಲ್ ಗಾಂಧಿನೇ ಆಗ್ಬೇಕ್ರಿ.
ರಾಹುಲ್ ಗಾಂಧಿ ಅವ್ರು ಯಾಕೆ ಆಗ್ಬೇಕು?
ಚೆನ್ನಾಗಿ ಎಲ್ಲ ವಾತಾವರಣ ಚೆನ್ನಾಗಿ ನೋಡ್ಕೊಂತಾರ ಅವರು, ಎಲ್ಲ ರೇಟ್ ಕಮ್ಮಿ ಮಾಡ್ತಾರ.
ನರೇಂದ್ರ ಮೋದಿ ಅವ್ರು ಯಾಕೆ ಆಗಬಾರ್ದು?
ಎಲ್ಲ ರೇಟ್ ಜಾಸ್ತಿ.
ರಾಹುಲ್ ಗಾಂಧಿನ, ನರೇಂದ್ರ ಮೋದಿನ?
ರಾಹುಲ್ ಗಾಂಧಿ, ರಾಹುಲ್ ಗಾಂಧಿ.
ರಾಹುಲ್ ಗಾಂಧಿ ಅವರ ಯಾಕೆ ಆಗ್ಬೇಕು ರಾಹುಲ್ ಗಾಂಧಿ?
ಹ್ಮ್ ಹಳೆ ಸರ್ಕಾರದವರು ಅವರೆಲ್ಲ ಕಾಂಗ್ರೆಸ್ನಾಗ ಇದ್ದಾರ, ಇದು ಮಾಡ್ಕೊಂಡ ಚೆನ್ನಾಗಿದ್ದಾರೆ.
ಬೆಳಕು ಬೆಳಕಲ್ಲಿ ಕಣ್ಣ ಮುಂದೆ ಇರುವುದೆಲ್ಲ ಕಾಣ್ತದೆ, ಆದರೆ ಇದು ಬೆಳಕಲ್ಲ, ದರ್ಶನ.
Welcome back to Mister Allrounder seventeen YouTube channel. ನಾನು ನಿಮ್ಮ ಪ್ರೀತಿಯ ಸುಮಂತ್ ಅಲಿಯಾಸ್ ನಾವೊಂದು ಮಾತಾಡ್ತಿರೋದು. ಮತ್ತೊಮ್ಮೆ ಎರಡನೇ ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಇವತ್ತು ಏನ್ ಹೇಳ್ತಾರೆ ಪಬ್ಲಿಕ್, ನಮ್ಮ ದೇಶದ ಪ್ರಧಾನಮಂತ್ರಿ ಯಾರಾದ್ರೆ ನಮ್ಮ ದೇಶ ಅಭಿವೃದ್ಧಿ ಆಗುತ್ತೆ, ರಾಹುಲ್ ಗಾಂಧಿನ, ನರೇಂದ್ರ ಮೋದಿನ? ಇವತ್ತೇನ್ ಹೇಳ್ತಾರೆ ಬನ್ನಿ ಕೇಳ್ಕೊಂಬರೋಣ. ಸರ್, ನಿಮ್ಮ ಹೆಸರು?
ಭೀಮಪ್ಪ, ಲೋಲೇಶ್ವರ.
ಯಾವರು? ಸರ್, ಏನಂದ್ರೆ ಲೋಕಸಭೆ ಎಲೆಕ್ಷನ್ ಬರ್ತಾ ಇದೆ, ನಿಮ್ಮ ಪ್ರಕಾರ ಭಾರತದ ಪ್ರಧಾನಮಂತ್ರಿ ಯಾರಾದ್ರೆ ದೇಶ ಅಭಿವೃದ್ಧಿ ಆಗುತ್ತೆ, ನರೇಂದ್ರ ಮೋದಿನ, ರಾಹುಲ್ ಗಾಂಧಿನ?
ರಾಹುಲ್ ಗಾಂಧಿ.
ರಾಹುಲ್ ಗಾಂಧಿ ಅವ್ರು ಯಾಕೆ ಆಗ್ಬೇಕು?
ಅವರು ಒಳ್ಳೆಯ ವ್ಯಕ್ತಿ, ಭಾಳ ಕಾಂಗ್ರೆಸ್ ಪಕ್ಷ ಒಳ್ಳೆಯದು.
ನರೇಂದ್ರ ಮೋದಿ ಯಾಕೆ ಆಗ್ಬಾರ್ದು?
ರೈತರಿಗೇನು ಸಹಾಯ ಇಲ್ಲ, ಮಾಡಿಲ್ಲ ಅವರು.
ಸರ್, ನಿಮ್ಮ ಹೆಸರು?
ಅಭಿ ಅಂತ, ಮುತ್ತಿಗಿ.
ಯಾವರು? ಇವಾಗ ಏನಂದ್ರೆ ಲೋಕಸಭೆ ಎಲೆಕ್ಷನ್ ಬರ್ತಾ ಇದೆ, ನಿಮ್ಮ ಪ್ರಕಾರ ಯಾರು ಪ್ರಧಾನಮಂತ್ರಿ ಆದ್ರೆ ನಮ್ಮ ದೇಶ ಅಭಿವೃದ್ಧಿ ಆಗುತ್ತೆ, ನರೇಂದ್ರ ಮೋದಿನ, ರಾಹುಲ್ ಗಾಂಧಿನ?
ನರೇಂದ್ರ ಮೋದಿ ಆದ್ರೆ ಚೆನ್ನಾಗಿ ನಮ್ಮ ದೇಶ ಇಂಪ್ರೂವ್ಮೆಂಟ್ ಆಗೋಕ್ಕೆಲ್ಲ ಭಾರಿ ಚೆನ್ನಾಗ್ ಆಗ್ತದೆ.
ರಾಹುಲ್ ಗಾಂಧಿ ಯಾಕೆ ಆಗಬಾರ್ದು?
ಅವ್ರು ಕಳೆದ ಎಪ್ಪತ್ತೈದು ವರ್ಷದಿಂದ ಏನು ಮಾಡ್ಲಿಲ್ಲ, ನಾವು ನೋಡಿದೀವಿ. ನೋಡಿ ಮಾಡಿ ವಿಚಾರ ಮಾಡಿ ಮೋದಿ ಗೆದ್ರೆ ಚೆನ್ನಾಗಂತ ನಾವಾಗ ಸಪೋರ್ಟ್ ಮಾಡೋದೇ ಮೋದಿಗೆ. ಈಗಾಗ್ಲೇ ನೆಕ್ಸ್ಟ್ ಎಲೆಕ್ಷನಿಗೆ ಮೋದಿಗೆ ಎಲೆಕ್ಷನ್ ಸಪೋರ್ಟ್ ಮಾಡ್ರಿ ಅಂತ ನಾನು ಹೇಳ್ತೀನಿ.
ಸರ್, ನಿಮ್ಮ ಹೆಸರು?
ಕೊಟ್ರೇಶ್.
ಯಾವೂರು?
ಅಡಿವಳ್ಳಿ.
ಸರ್, ಅವಾಗ ಏನಂದ್ರೆ ಲೋಕಸಭೆ ಎಲೆಕ್ಷನ್ ಬರ್ತಾ ಇದೆ, ನಿಮ್ಮ ಪ್ರಕಾರ ಯಾರು ಪ್ರಧಾನಮಂತ್ರಿ ಆದ್ರೆ ನಮ್ಮ ದೇಶ ಅಭಿವೃದ್ಧಿ ಆಗುತ್ತೆ, ರಾಹುಲ್ ಗಾಂಧಿನ, ನರೇಂದ್ರ ಮೋದಿನ?
ರಾಹುಲ್ ಗಾಂಧಿನೇ ಆಗ್ಬೇಕ್ರಿ.
ರಾಹುಲ್ ಗಾಂಧಿ ಅವ್ರು ಯಾಕೆ ಆಗ್ಬೇಕು?
ಚೆನ್ನಾಗಿ ಎಲ್ಲ ವಾತಾವರಣ ಚೆನ್ನಾಗಿ ನೋಡ್ಕೊಂತಾರ ಅವರು, ಎಲ್ಲ ರೇಟ್ ಕಮ್ಮಿ ಮಾಡ್ತಾರ.
ನರೇಂದ್ರ ಮೋದಿ ಅವ್ರು ಯಾಕೆ ಆಗಬಾರ್ದು?
ಎಲ್ಲ ರೇಟ್ ಜಾಸ್ತಿ.
ಸರ್, ನಿಮ್ಮ ಹೆಸರು?
ಪರಶುರಾಮ್.
ಏನ್ ಕೆಲಸ ಮಾಡಿದ್ರು?
ಮೊಬೈಲ್ ಕಲ್.
ಓಕೆ, ಏನಂದ್ರೆ ಇವಾಗ ಲೋಕಸಭೆ ಎಲೆಕ್ಷನ್ ಬರ್ತಾ ಇದೆ, ನಿಮ್ಮ ಪ್ರಕಾರ ಯಾರು ಪ್ರಧಾನಮಂತ್ರಿ ಆದ್ರೆ ನಮ್ಮ ದೇಶ ಅಭಿವೃದ್ಧಿ ಆಗುತ್ತೆ, ರಾಹುಲ್ ಗಾಂಧಿನ, ನರೇಂದ್ರ ಮೋದಿನ?
ನರೇಂದ್ರ ಮೋದಿ.
ಯಾಕೆ ನರೇಂದ್ರ ಮೋದಿ?
ನರೇಂದ್ರ ಮೋದಿ ಎಲ್ಲ ಚೆನ್ನಾಗಿ ಮಾಡ್ತಾ ಇದ್ದಾರೆ ಎಲ್ಲ ಈಗ, ಹಂಗಾಗಿ ನರೇಂದ್ರ ಮೋದಿ ಅಂತ.
ರಾಹುಲ್ ಗಾಂಧಿ ಯಾಕೆ ಆಗಬಾರ್ದು?
ರಾಹುಲ್ ಗಾಂಧಿ ಅಷ್ಟು ಇದಿಲ್ಲ, ಅವರು ಸರಿಯಾಗಿ ಅಷ್ಟು ದೇಶಕ್ಕೆ ಇದು ಮಾಡಲ್ಲ ಅಂತ ಅರ್ಥ ಅಷ್ಟೇ. ನರೇಂದ್ರ ಮೋದಿ ಆದ್ರೆ ಸ್ವಲ್ಪ ಚೆನ್ನಾಗಿರುತ್ತೆ.
ಸರಿ, ನಿಮ್ಮ ಹೆಸರು?
ಬಲರಾಮಪ್ಪ.
ಯಾವೂರು?
ಸಿಂಗಾರ ತೋಟ.
ಇವಾಗ ಏನಾದ್ರು ಲೋಕಸಭೆ ಎಲೆಕ್ಷನ್ ಬರ್ತಾ ಇದೆ, ನಿಮ್ಮ ಪ್ರಕಾರ ಯಾರು ಪ್ರಧಾನಮಂತ್ರಿ ಆದ್ರೆ ನಮ್ಮ ದೇಶ ಅಭಿವೃದ್ಧಿ ಆಗುತ್ತೆ, ರಾಹುಲ್ ಗಾಂಧಿನ, ನರೇಂದ್ರ ಮೋದಿನ?
ರಾಹುಲ್ ಗಾಂಧಿ, ರಾಹುಲ್ ಗಾಂಧಿ.
ರಾಹುಲ್ ಗಾಂಧಿ ಅವರ ಯಾಕೆ ಆಗ್ಬೇಕು ರಾಹುಲ್ ಗಾಂಧಿ?
ಹ್ಮ್ ಹಳೆ ಸರ್ಕಾರದವರು ಅವರೆಲ್ಲ ಕಾಂಗ್ರೆಸ್ನಾಗ ಇದ್ದಾರೆ, ಇದು ಮಾಡ್ಕೊಂಡ ಚೆನ್ನಾಗಿದ್ದಾರೆ. ಅದರಿಂದ ಅಭಿಮಾನ ಜಾಸ್ತಿ.
ನರೇಂದ್ರ ಮೋದಿ ಅವ್ರು ಯಾಕೆ ಆಗಬಾರ್ದು?
ಆಗ್ಬಾರ್ದು ಅಂತ ಏನಿಲ್ಲ, ಇದು ಹಳೆ ಸರ್ಕಾರ ಕೈ ಬಿಡಬಾರ್ದು, ಇದ್ರೆ ಚೆನ್ನಾಗಿ. ಅವರು ಮಾಡ್ಯಾರ, ಚೆನ್ನಾಗಿ ಮಾಡ್ಯಾರ. ನರೇಂದ್ರ ಮೋದಿರು ಏನು ಅನ್ಯಾಯ ಮಾಡಿಲ್ಲ, ಅದು ಹಳೆ ಸರ್ಕಾರದವ್ರು.
Okay, thank you so much sir. ನಿಮ್ಮ ಹೆಸರು?
ನಮ್ಮ ಹೆಸರು ಸದ್ದಾಮ್ ಅಂತ ಸರ್, ಹರಪನಹಳ್ಳಿ ಸರ್.
ಯಾವರು? ಸರ್, ಇವಾಗ ಏನಂದ್ರೆ ಲೋಕಸಭೆ ಎಲೆಕ್ಷನ್ ಬರ್ತಾ ಇದೆ. ನಿಮ್ಮ ಪ್ರಕಾರ ಯಾರು ಆ, ಪ್ರಧಾನಿ ಆದ್ರೆ ನಮ್ಮ ದೇಶ ಅಭಿವೃದ್ಧಿ ಆಗುತ್ತೆ? ರಾಹುಲ್ ಗಾಂಧಿನ, ನರೇಂದ್ರ ಮೋದಿನ?
ನಮಗೆ ರಾಹುಲ್ ಗಾಂಧಿ ಅಂದ್ರೆ ಚೆನ್ನಾಗಿ ಸರ್.
ಯಾಕೆ ರಾಹುಲ್ ಗಾಂಧಿ ಅವರು ಆಗ್ಬೇಕು?
ಇವಾಗ ಅಲ್ಲಿದ್ಗಿಂತ ನಮಗೆ ಇಲ್ಲಿ ನಮ್ಮ ಕರ್ನಾಟಕದಾಗ ನಮ್ಮ ಸಿ ಎಂ ಸಿದ್ದರಾಮಯ್ಯ ಆಗಿದಾರಲ್ಲ, ಹಂಗಾಗಿದ್ದಕ್ಕೆ ನಮಗೆ ಬಹಳ ಖುಷಿ ಅನ್ಸುತ್ತೆ ಸರ್. ಅದು ಅವರು ಮೇಲೆ ಅವರು ಚೆನ್ನಾ ಅವರು ಬಂದ್ರೆ ನಮಗೆ ಚೆನ್ನಾಗಾಗುತ್ತೆ, ಜಾತಿ ಭೇದ ಭಾವ ಏನು ಇರಲ್ಲ. ಅದು ಅದು ನಾವು ಇಲ್ಲಿ ಕರ್ನಾಟಕದಾಗ ಇದ್ಮೇಲೆ ನಾವೆಲ್ಲ ಹೊಂದಾಣಿಕೆಯಿಂದಾನೇ ಇರೋದಿಲ್ಲಿ. ನಮ್ಮ ಹಿಂದೂ ನಮ್ಮ ಫ್ರೆಂಡ್ಸ್ ಅದಾರ, ಮುಸ್ಲಿಮ್ಸ್ ಇದಾರೆ, ಎಲ್ಲರೂ ಹೊಂದಾಣಿಕೆಯಿಂದಾನೇ ಇರೋದು. ಅವರು ಒಂದೊಂದ್ಸಲ ಅಲ್ಲಿ ವ್ಯಾಪಾರ ಮಾಡಬಾರ್ದು, ಇಲ್ಲಿ ಇವ್ರು ನಮ್ಮ ರಂಜಾನ್ ಹಬ್ಬ ಬಂದಿದೆ, ಇವಾಗ ಎಲ್ಲರೂ ವ್ಯಾಪಾರ ಮಾಡ್ತಾರ, ಅವ್ರಿಗೆ ಇವ್ರಿಗೆ ಭೇದ ಭಾವ ಏನು ಮಾಡ್ಸಲ್ಲ ನಾವು. ಇವಾಗ ಅವ್ರು ಹೇಳೋ ಲೆಕ್ಕಕ್ಕಿದ್ರೆ ಅವ್ರ ಹಬ್ಬದಾಗ ನಾವು ಮಾಡಲ್ಲ ಅಂತೀವಿ. ಇವಾಗ ಅವ್ರದ್ದು ಎಲ್ಲ ಉಗಾದಿ ಬರ್ತೈತೆ, ಎಲ್ಲ ಹಬ್ಬನೂ ಬರ್ತೈತೆ, ನಾವು ಖುಷಿಲಿಂದ ಆಚರಿಸ್ತೀವಿ. ಹಂಗಾಗಿ ನಮ್ಗೆ ರಾಹುಲ್ ಗಾಂಧಿ ಬಂದ್ರೆ ಸ್ವಲ್ಪ ಚೆನ್ನಾಗಿ.
ನರೇಂದ್ರ ಮೋದಿ ಅವರು ಯಾಕೆ ಆಗ್ಬಾರ್ದು?
ನಮಗೆ ಯಾಕೋ ಇಷ್ಟ ಆಸಲ್ಲ, ಇಷ್ಟು ದಿವಸ ಇಷ್ಟ ಆಗಿದೆ ಸರ್, ಇಷ್ಟು ಇನ್ಮೇಲೆ ಬೇಡ ಅನ್ಸ ಅನ್ಸುತ್ತೆ.
ಸರ್, ನಿಮ್ಮ ಹೆಸರು?
ವೃಷಭೇಂದ್ರ ಎಲೆ ವ್ಯಾಪಾರಿ.
ಈಗ ಲೋಕಸಭೆ ಎಲೆಕ್ಷನ್ ಬರ್ತಾ ಇದೆ ಸರ್. ನಿಮ್ಮ ಪ್ರಕಾರ ಯಾರು ಪ್ರಧಾನಮಂತ್ರಿ ಆದ್ರೆ ನಮ್ಮ ದೇಶ ಅಭಿವೃದ್ಧಿ ಆಗುತ್ತೆ?
ಪ್ರಧಾನಮಂತ್ರಿ ಮೋದಿ ಪ್ರಧಾನ
ಯಾಕೆ ಮೋದಿ ಅವರು ಆಗ್ಬೇಕು?
ಮೂರನೇ ಬಾರಿ ಒಳ್ಳೆ ಕೆಲಸ ಮಾಡ್ತಿದ್ದಾರೆ.
ರಾಹುಲ್ ಗಾಂಧಿ ಅವ್ರು ಯಾಕೆ ಆಗಬಾರ್ದು?
ಅದು ಮುಂದಿನ ವಿಚಾರ, ಇವಾಗಿನ ವಿಚಾರ ಇದು ನಮಗೆ.
ಸರ್, ನಿಮ್ಮ ಹೆಸರು?
ಅಜಯ್ ಕುಮಾರ್ ಅಂತ.
ಏನ್ ಕೆಲಸ ಮಾಡ್ತಿದ್ರು?
ಸ್ಟೇಷ್ನರಿ ವ್ಯಾಪಾರ ಮಾಡ್ತೀವಿ.
ಸರ್, ಇವಾಗ ಏನಂದ್ರೆ ಲೋಕಸಭೆ ಎಲೆಕ್ಷನ್ ಬರ್ತಾ ಇದೆ. ನಿಮ್ಮ ಪ್ರಕಾರ ಯಾರು ಪ್ರಧಾನಮಂತ್ರಿ ಆದ್ರೆ ನಮ್ಮ ದೇಶ ಅಭಿವೃದ್ಧಿ ಆಗುತ್ತೆ? ನರೇಂದ್ರ ಮೋದಿನ, ರಾಹುಲ್ ಗಾಂಧಿನ?
ಸರ್, ನರೇಂದ್ರ ಮೋದಿ ಆಗ್ಬೇಕು ಸರ್.
ನರೇಂದ್ರ ಮೋದಿ ಅವ್ರು ಯಾಕೆ ಆಗ್ಬೇಕು?
ಸರ್, ಅವರಿದ್ರೆ ನಮ್ಮ ದೇಶ ಇನ್ನೂ ಹೆಚ್ಚು ಮುಂದೆ ದೊಡ್ಡ ಮಟ್ಟಕ್ಕೆ ಬೆಳೀತದೆ. ಆ ಥರ ಕೆಲಸ ಮಾಡ್ತಾರೆ ಮೋದಿಯವರು.
ರಾಹುಲ್ ಗಾಂಧಿ ಅವ್ರು ಯಾಕೆ ಆಗಬಾರ್ದು?
ಸರ್, ಈಗ ಇದೆ ನೋಡಿ ಸರ್ ಬರಗಾಲ, ಈ ಥರ ಇನ್ನೂ ಜಾಸ್ತಿ ಆಗುತ್ತೆ ಬರಗಾಲ ಅವ್ರು ಬಂದರೆ. ಬಟ್ ಮೋದಿ ಅವ್ರು ಬಂದರೆ ಇನ್ನೂ ತುಂಬ ಜಾಸ್ತಿ ನಮ್ಮ ದೇಶ ಇನ್ನೂ ಮುಂದೆ ತರ್ತಾರೆ ಅವರು. ಆ ಥರ ಹಂಗ ಹಾಗಾಗಿ ನಾವು ರಾ ಮೋದಿಯವರೇ ತರ್ತೇವೆ. ಈ ಸತಿ ಮೋದಿಯವರೇ ಬರ್ತಾರೆ ಹಂಡ್ರೆಡ್ ಪರ್ಸೆಂಟ್.
ಸರ್, ನಿಮ್ಮ ಹೆಸರು?
ವಿಶ್ವನಾಥ್.
ಏನ್ ಕೆಲಸ ಮಾಡ್ತೀರಾ?
ನಾವು ಎಲ್ಲಿ ವ್ಯಾಪಾರ ಮಾಡ್ತಾ ಇದ್ದೀವಿ.
ಸರ್, ಇವಾಗ ಏನಂದ್ರೆ ಲೋಕಸಭೆ ಎಲೆಕ್ಷನ್ ಬರ್ತಾ ಇದೆ. ನಿಮ್ಮ ಪ್ರಕಾರ ಯಾರು ಪ್ರಧಾನಮಂತ್ರಿ ಆದ್ರೆ ನಮ್ಮ ದೇಶ ಅಭಿವೃದ್ಧಿ ಆಗುತ್ತೆ? ರಾಹುಲ್ ಗಾಂಧಿನ, ನರೇಂದ್ರ ಮೋದಿನ?
ನರೇಂದ್ರ ಮೋದಿ.
ಯಾಕೆ ನರೇಂದ್ರ ಮೋದಿ ಅವರು ಆಗ್ಬೇಕು?
ಅವರು ಚೆನ್ನಾಗಿ ಅಭಿವೃದ್ಧಿ ಮಾಡ್ಯಾರ. ಅದು ಒಳ್ಳೆ ಇದು ರಾಮ ಮಂದಿರ ಎಲ್ಲ ಇದು ಮಾಡ್ಯಾನ. ಅವ ಐನೂರು ಐವ ಇದು ಐನೂರು ವರ್ಷದ ಏನೋ ಇದೆಯಲ್ಲ, ಈಗ ಅವರು ಮಾಡ್ಯಾರ. ರಾಹುಲ್ ಗಾಂಧಿ ಅಷ್ಟು ವರ್ಷ ಇದ್ರೂ ಅವರು ಕಾಂಗ್ರೆಸ್ ಪಕ್ಷದವ್ರು ಏನು ಮಾಡಿದ್ದಲ್ಲ, ಇವ್ರು ಚೆನ್ನಾಗಿ ಮಾಡ್ಯಾರ. ಬಿಜೆಪಿ ನರೇಂದ್ರ ಮೋದಿ ಚೆನ್ನಾಗಿ ಮಾಡ್ಯಾರ.
ರಾಹುಲ್ ಗಾಂಧಿ ಅವ್ರು ಯಾಕೆ ಆಗಬಾರ್ದು?
ಅವ್ರೇನು ಮಾಡಿಲ್ಲ ಅವರು. ಇವರು ರಾಹುಲ್ ರಾಹುಲ್ ಗಾಂಧಿ ಏನು ಮಾಡಿಲ್ಲ.
ನಿಮ್ಮ ಹೆಸರು?
ಹೆಸರು ಅಣ್ಣಪ್ಪ.
ಏನ್ ಕೆಲಸ ಮಾಡ್ತೀರಾ?
ಆಟೋ ಹೊಡ್ತಿದ್ದೀನಿ.
ಇವಾಗ ಏನಂದ್ರೆ ಲೋಕಸಭೆ ಎಲೆಕ್ಷನ್ ಬರ್ತಾ ಇದೆ. ನಿಮ್ಮ ಪ್ರಕಾರ ಯಾರು ಪ್ರಧಾನಿ ಆದ್ರೆ ನಮ್ಮ ದೇಶ ಅಭಿವೃದ್ಧಿ ಆಗುತ್ತೆ? ರಾಹುಲ್ ಗಾಂಧಿನ, ನರೇಂದ್ರ ಮೋದಿನ?
ನರೇಂದ್ರ ಮೋದಿ.
ಯಾಕೆ ನರೇಂದ್ರ ಮೋದಿ ಅವರು ಆಗ್ಬೇಕು?
ಯಾಕಂದ್ರೆ ನರೇಂದ್ರ ಮೋದಿ ಅವರು ಎಲ್ಲ ಚೆನ್ನಾಗಿ ಅಭಿವೃದ್ಧಿಯನ್ನು ನೋಡ್ಕೊಂತಾರೆ. ಅವರು ಎಲ್ಲ ಕಡೆಗೆ ಎಲ್ಲ ಎಲ್ಲದನ್ನು ಚೆನ್ನಾಗಿ ಇದನ್ ಮಾಡ್ತಾರೆ ಅವರು.
ರಾಹುಲ್ ಗಾಂಧಿ ಅವ್ರು ಯಾಕೆ ಆಗಬಾರ್ದು?
ರಾಹುಲ್ ಗಾಂಧಿ ಯಾಕಾದ್ರೆ ಆಗ್ಬೋದು ಅಂದ್ರೆ ಮೋದಿ ಅವರು ಎಲ್ಲ ಕಡೆಗೆ ಇದು ಮಾಡ್ತಾರಲ್ಲ, ಇದನ್ನ ಎಲ್ಲ ಇದನ್ನ ಇದನ್ನ ಮಾಡ್ತಾ ಇದ್ದಾರೆ.